Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my mummy channel. ನೋಡಿ ಫ್ರೆಂಡ್ಸ್, ನಮ್ಮ ಇನ್ನೂ ಎದ್ದಿಲ್ಲ, ನಮ್ಮ ಚಿಕ್ಕಮ್ಮ ಎದ್ದಿದ್ದಾಳೆ. ನಾವು ಟೈಮ್ ಬಂದು ಎಷ್ಟು ಟೈಮ್ ಆಗೈತಿ?
ಹೇಳ ನೀನು. ಸೆವೆಂಟಿ.
ಸೆವೆನ್ ಟ್ವೆಲ್ವ್ ಆಗೈತಿ. ನಾವು ನಾನು ಎದ್ದಿರೋ ಸಿಕ್ಸ್ ಓ ಕ್ಲಾಕಿಗೆ, ನಾನು ಸ್ಟಾರ್ಟ್ ಮಾಡ್ತಾ ಇರೋದು ಸೆವೆನ್ ಟ್ವೆಲ್ಗೆ. ನಾ ನಾನು ಈಗ ರಂಗೋಲಿ ಹಾಕಿದ್ದೇನೆ. ನಾ ಈಗ ನಾನು ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತಿನ ರಂಗೋಲಿ ಈ ಥರ ಇದೆ. ಟೂ ಲೈನ್ ರಂಗೋಲಿಯನ್ನು ಹಾಕಿದ್ದೇನೆ ನಾನು. ನೋಡಿ ಫ್ರೆಂಡ್ಸ್, ಇದನ್ನ ನಾನು ರಂಗೋಲಿ ನಮ್ಮ ಮಮ್ಮಿನ ನಮ್ಮ ಮಮ್ಮಿ ಬುಕ್ ಒಳಗೆ ಬರ್ಕೊಂಡು ಇಟ್ಟಿದ್ಲ, ಅದ್ರಾಗ ನಾನು ನೋಡ್ಕೊಂಡು ಹಾಕೇನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಪಪ್ಪ ಅಣ್ಣ ಇಟ್ಟು ಹೋಗ್ಯಾರು, ಯಾ ನನಗೂ ಗೊತ್ತಿಲ್ಲ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ರೆಡಿಯಾಗಿ ಬ್ಲಾಗ್ನ ಕಂಟಿನ್ಯೂ ಮಾಡಕಂತೀನಿ. ನಮ್ಮ ಅನ್ವಿತಾನ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ಯಾಳ ಅಂತಂದು ಹೇಳ್ಬೋದು. ಸೊ ನಾ ಈಗ ಕಂಟಿನ್ಯೂ ಮಾಡಕಂತೀನಿ ನೋಡ್ರಿ. ಸೊ ಇವತ್ತಿನ ಔಟ್ಫಿಟ್ ಈ ರೀತಿಯಾಗೈತಿ ನೋಡ್ರಿ, ಹೆಂಗ್ ಕಾಣಕತ್ತೀನಿ ಅಂತ ಹೇಳ್ರಿ.
ಮಮ್ಮಿ ಚಲೋನ ಕಾಣಿಸಲ್ಲಿ.
ಇದು ತಂಗಿ ಔಟ್ಫಿಟ್. ಸೊ ಅನ್ವಿತ ನೀನವ ಹಾ
ಮಮ್ಮಿ
ಆಕಿ ಹೆಂಗ್ ಕನ್
ಮಮ್ಮಿ ಈಕಿ ಎಟ್ ಮಸ್ತ್ ಕಾಣಕತ್ತಾಳ ನೀನ ಪರವಾಗಿಲ್ಲ, ನಾನು ಎಟ್ ಮಸ್ತ್ ಕಾಣಕತ್ತಾನ.
ಏ ನೀನು ನಾನು ಪರವಾಗಿಲ್ಲ ಅಂತ, ಈಕಿ ಚೆನ್ನಾಗ್ ಕಾಣವಳಂತ, ಈಕಿ ಮಸ್ತ್ ಕಾಣಕತ್ತ.
ಹೆಂಗ್ ಮಾಡ್ತಾವ ನೋಡಿ.
ಹೆಂಗ್ ಹೇಳ್ತಾಳ ನೋಡ್ರಿ. ಸೊ ಎಲ್ಲರೂ ಹೆಂಗ್ ಕಾಣಕತ್ತೀನಿ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ನಾನು, ಅನ್ವಿತಾ ಅಂಡ್ ತಂಗಿ ಮೂರು ಮಂದಿ ಈಗ ಹೊರಗೆ ಹೊಂಟೀವಿ.
ಎಲ್ ಎಲ್ ಹೊರಗೆ ಹೊಂಟೆ ಅಂತ ಗೆಸ್ ಮಾಡಿ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ.
ತಂಗಿ ಸೊ ಎಲ್ಲಿ ಹೋಗ್ತೀವಿ ಅಂತಂದು ಹೋಗ್ತಾ ಹೋಗ್ತಾ ಬ್ಲಾಗ್ನಾಗ ಶೇರ್ ಮಾಡ್ಕೊಂತೀನಂತ. ತಂಗಿನ ಇವತ್ತು ಟ್ರಿಪ್ ಮಾಡ್ಸೋದೈತಿ. ಟ್ರಿಪ್ ಮಾಡ್ಸಕಂತ ಕರ್ಕೊಂಡ್ ಹೊಂಟೀವಿ ಒಂದ್ ಪ್ಲೇಸಿಗೆ. ಸೊ ನಿಮ್ಮನ್ನು ಹಂಗ ಕರ್ಕೊಂಡ್ ಹಾಕಿವಿ. ನೀವು ಬ್ಲಾಗ್ನ ಕಂಟಿನ್ಯೂ ಆಗಿ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಅದು ಫ್ರೆಂಡ್ಸ್ ಮೊದಲ್ ನೋಡ್ಯಾರ ಒಂದು ಪ್ಲೇಸ್
ಹ್ಮ್ ಸೊ ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ.
ಪುಟ್ ಮಾಡಿ.
ನಾಷ್ಟ ಎಲ್ಲ ಆಗೈತಿ. ಆಕ್ಚುಲಿ ಇವತ್ತು ಸಂಡೇ, ಆಕ್ಚುಲಿ ಇವತ್ತು ಸಂಡೇ, ಇದು ನಮ್ಮ ಫ್ರೀ ಡೇ ಅಂತ ಹೇಳ್ಬೋದು. ಇವತ್ತು ಟ್ರಿಪ್ ಹೊಂಟೆ ನೋಡ್ರಿ. ಹೋಗಕ್ಕ ಅಷ್ಟೊಂದು ಮನ್ಸಿಲ್ಲ, ತಂಗಿ ಮದಾಗಲ್ಲ ಹೋಗಬೇಕಂತಂದು ಹೊಂಟೇವಿ. ಬೇರೆ ದಿನ ಆದ್ರ ಹೋಗಕ್ ಮನಸ್ ಬರ್ತೈತಿ, ಸಂಡೇ ಮಾತ್ರ ಒಂದ್ ಸ್ವಲ್ಪ ನನ್ಗೆ ರಿಲ್ಯಾಕ್ಸ್ ಡೇ ಅಂತ ಅಂದ್ ಹೇಳ್ಬೋದು. ಸೊ ಅಂತ ಏನು ಸ್ಪೆಷಲ್ ಮಾಡಿಲ್ಲ, ಮಾಮೂಲಿ ಪಲಾವ್ ಮಾಡ್ಕೊಂಡು ತಿಂದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ರೆಡಿ ಆಗಿ.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ನಡ್ಕೊಂತ ಹೊಂಟಿವಿ ಬಸ್ ಸ್ಟಾಪಿಗೆ. ಹಸ್ಬೆಂಡ್ ನಡ್ಕೊಂತ ಹೋಗ್ರಿ, ಆಟೋಕ್ ಹೋಗ್ಬೇಡ್ರಿ ಅಂತಂದ್ರು. ಸೊ ಹಂಗಾಗಿ ಮೂರು ಮಂದಿ ಈಗ ನಡ್ಕೊಂತ ಬಸ್ ಸ್ಟಾಪಿಗೆ ಹೊಂಟೇವಿ. ಟ್ರಾಫಿಕ್ ಐತೆ ಅಂತ ಹೇಳ್ಬೋದು. ಬರ್ರಿ ಬಡ ಬರ್ರಿ, ಮತ್ತ ಲೇಟ್ ಆಗತ್ತ. ಹ್ಮ್ ಅಯ್ಯೋ, ಅದ್ರಾಗ ಏನಿರ್ತದ ಸ್ವಾದ ನೋಡ್ರಿ.
ಸಕ್ಕರೆ.
ಮೊದಲ ಕಕ್ಕೇರಿ ಹೋಗಿದ್ನಲ್ಲ, ಅಲ್ಲಿ ಸ್ಟ್ಯಾಂಡ್. ಈಗ ಮತ್ತೆ ಇತ್ತಾಗ ಮಾಡ್ಯಾರ, ನಾವು ಚೇಂಜ್ ಮಾಡ್ಯಾರ.
ಹೌದು, ಅಲ್ಲಿ ಎಷ್ಟ ನಾ ಹೇಳಿದೆ ನೀನು ಹಂಗ ಬಂದಿ ನೋಡಿದ್ವಿ.
ಅಲ್ಲಿ ನೋಡಿದ್ನಿಲ್, ಮತ್ತೆ ಯಾವ ಬಸ್ ಕಾಣ್ಲಿಲ್ಲ. ಒಬ್ಬ ಕಂಡಕ್ಟರ್ ಕೇಳಿದ್ನಿಲ್ಲ, ಯಾವ ಇಲ್ರಿ ಬಸ್ ಅಂತಂದ್ರ ಕಂಡಕ್ಟರ್.
ಯಾವ ಬಸ್ ಕಾಣಲಿಲ್ಲ, ಫೋನ್ ನೋಡಿದೆ ನಾನು. ಖಾನಾಪುರ
ನಾವ್ ಬಂದ ಟೈಮ್ನಾಗ ಬಸ್ ಒಂದಿಲ್ಲ ನೋಡ್ರಿ. ಸೊ ಈಗ ಬಸ್ಸಿಗೋಸ್ಕರ ವೇಟ್ ಮಾಡಕ್ ಹೊಂತೀವಿ. ಎಷ್ಟ್ ಗಂಟೆಗೆ ಬರುತ್ತೆ ಅನ್ನೋ ಗೊತ್ತಿಲ್ಲ. ಬಸ್ಸ ಬರವಲ್ದು ನೋಡ್ರಿ, ಕುಂತ್ ಕುಂತ್ ಸಾಕಾತು.
ಇದ್ರ ಬೆಳಗಾವ್ ಬಸ್ಸ, ಬೆಳಗಾವ್ ಅಂತ ನೋಡು, ಗೋಕಾಕ್ ಬಸ್ಸ ಬಾಳ
ಹೌದು, ಅವ ಬರಾಕತ್ತಾವ ಖಾನಾಪುರ, ಗೋಕಾಕ.
ಹ್ಮ್ ಖಾನಾಪುರ, ರಾಮ ರಾಮನಗರ ಅವ ಜಾಸ್ತಿ ಅದಾವು.
ಹೋಗು ನೋಡು ಗೋಕಾಕಿಗೆ.
ಹೋಗು ನಡಿ. ಮೊನ್ನೆ ಈಗ ಐದ್ ವರ್ಷ ಐದ ಐದ್ ವರ್ಷದ ಐದ್ ವರ್ಷದಿಂದ ಹೋಗಿದ್ವಿ, ಅಳ್ಳಗೆ ಇಲ್ಲ.
ಐದ ಐದ್ ವರ್ಷದಿಂದ
ಹೋಗು ನಡಿ.
ಹೋಗುಣ.
ಹ್ಮ್
ಹೋಗಿ ನೋಡಿವಲ್ಲ, ಮತ್ತೇನ್ ಮಾಡ್ತೇವೆ ಹೋಗಿ ನೋಡ್ಲಾರ್ದು ನೋಡಕ ನಡಿ.
ಹೋಗುಣ ಮತ್ತೊಮ್ಮೆ ನೋಡಿ ಬರೋಣ.
ಮತ್ತೊಮ್ಮೆ ಹೋಗ್ ಬರ್ಬೇಕು ಆಕ್ಚುಲಿ ಗೋಕಾಕಿಗೆ.
ಹ್ಮ್ ಇನ್ನೊಮ್ಮೆ ಹೋಗ್ಬೇಕು, ಚಂದ ಐತೆ ಅಲ್ಲಿ.
ಹ್ಮ್ ಸ್ವಲ್ಪ ಮಾನ್ಸೂನ್ ಸೀಸನ್ನಾಗ ಹೋಗ್ಬೇಕು.
ಹ್ಮ್
ತೀರ ಮಾನ್ಸೂನು ಕೆರಿ ಊರೆಲ್ಲ ತುಂಬಿ ಹರಿಯೋ ಹಂಗ ಹೋಗ್ಬಾರ್ದವ.
ಯವ್ವ, ಹಂಗೆ ಹೋಗ್ತೀವಿ ನಾವು.
ಹೌದು, ಈ ವರ್ಷ ಗೋಕಾಕೆಲ್ಲ ತುಂಬಿ ಇದಾಗೈತವ ಯವ್ವ.
ನೋಡಿನ
ಇದ್ರಾಗ ನೋಡೀನಿ ಫೋನ್ಯಾಗ, ಇಡೀ ಊರ ಮುಳುಗೈತಿ, ಗೋಕಾಕನ ಮುಳುಗಿತ್ತು.
ಯವ್ವ, ನೋಡಲ್ಲಿ ನೀರು ಬರುತ್ತ.
ಅದನ್ನೆಲ್ಲ ಅದನ್ನೆಲ್ಲ ನೋಡ್ರ ಅಂಜಿಕ್ ಬರ್ತೈತಿ.
ಹೌದಮ್ಮ, ಮ್ಯಾಗ ಈಗ ಮ್ಯಾಗ ನಾವು ತಳಗ್ ನೀರ್ ಬೀಳುದು ದುಡುಕ್ ತುಸ ದೂರ ಆಗಿತ್ ಬೀಳುತ್ತ ಅದು.
ಹ್ಮ್ ಕೆಳಗುನು ಹೋಗ್ತಾರ, ನಾವ್ ಕೆಳಗ್ ಹೋಗೇ ಇಲ್ಲ ಮೊನ್ನೆ
ತಳಗ್ ಹೋಗ್ತಾರ. ಹೌದು, ಹೋಗೈತ್ರ ನೋಡೇನಿಲ್ಲ.
ಹ್ಮ್ ಕೆಳಗುನು ಹೋಗಿ ನೋಡಿ ಬರ್ತಾರ.
ಹ್ಮ್
ನಾವ್ ಕೆಳಗೆಲ್ಲ ಹೋಗಿ ನೋಡೇ ಇಲ್ಲ ಗೋಕಾಕ್ ಹೋದಾಗ. ಬಾಳ ಮಂದಿಲ್ಲ, ರಶ್ ಇಲ್ಲ.
ಬಾಳ ಮಂದಿ ಇಲ್ಲ, ರಶ್ ಇಲ್ಲ.
ಪುಣ್ಯಕ್ಕ ರಶ್ ನೋಡಿದ್ರ ನನಗ ಕಪ್ಪದ ಗುಡ್ಡ ನೆನಪಾಗತ್ತ.
ಹ್ಮ್ ನನ್ಗ ಕಪ್ಪದ ಗುಡ್ಡ ನೋಡಿ ನೆನಪಾಗತ್ತ ಬಸ್ ನೋಡಿದ್ರ.
ಹ್ಮ್ ನೀ ಕಿಟಕಿ ಕುಂದ್ರತಿ?
ನಾ ಕಿಟಕಿ
ಈಗ ಕುಂತಿ ನೋಡ್ರಿ ಬಸ್ ಒಳಗ, ಖಾಲಿನ ಐತಿ, ಚಲೋ ಆಯ್ತು.
ಚಾಲುನ ಐತಿ.
ಈಗ ಟೈಮ್ ನೋಡ್ರಿ ಹನ್ನೊಂದುವರೆ ಆಗೈತಿ. ಅರುಣ್ ಒಬ್ಬ ಇಲ್ಲ, ಅನ್ವಿತ ಒಬ್ಬೇಕಿದ್ದ ಕಿರಿಕಿರಿ ಕೊಡಕಂತ ಆಕ್ಚುಲಿ ಹೇಳ್ಬೇಕಂತಂದ್ರ ಅರುಣನ್ನ ಹಸ್ಬೆಂಡ್ ಜೊತೆ ಕಳ್ಸಿವಿ.
ಹ್ಮ್
ಸೊ ಹಸ್ಬೆಂಡ್ ನಮ್ಗೆ ಹೆಂಗ್ ಹೋಗುದು, ಯಾವ ಟೈಮಿಗೆ ಬಸ್ ಬರ್ತೈತಿ, ಎಲ್ಲೆಲ್ಲಿ ಏನಂತಂದ ಅವ್ರು ಗೈಡ್ ಮಾಡಕಂತಾರ. ಅದ್ರ ಪ್ರಕಾರ ನಾವ್ ಹೊಂಟೇವ್ ನೋಡ್ರಿ. ಸೊ ಇವತ್ತು ನಾವ್ ಮೂರು ಮಂದಿ ಟ್ರಿಪ್ ಮಾಡೋದು.
ಅನಿತನ್ ಜೋಡಿ ಅನಿತ ಸ್ವಲ್ಪ ಮಕ ಉಮ್ ಅಂತ ಆಗೈತಿ, ಯಾಕನ್ನೋದು ಗೊತ್ತಿಲ್ಲ. ಅಲ್ಲಲ್ಲೇ ಎಲ್ಲರೂ ಟ್ರಿಪ್ ಹೋದ್ರ ಖುಷಿ ಪಡ್ಬೇಕಿಲ್ಲ, ಇವ್ರ ಒಟ್ಟ ಖುಷಿಯಿಂದ ಎಂಜಾಯ್ ಮಾಡ್ದನ ಅಲ್ಲಿ ಟ್ರಿಪ್.
ಹ್ಮ್
ಏನೋ ಶಟ್ಕೊಳೋದು ಮಾರಿ ದಮ್ ಮಾಡೋದು ಮಾಡ್ತಾರ.
ಯಾಕ ಅನಿತ?
ಹ ಅನಿತಾ, ನೀವು ಟ್ರಿಪ್ ಎಂಜಾಯ್ ಮಾಡಲ್ಲ ಅಂದ್ರೆ ಸುಮ್ಮನೆ ಕರ್ಕೊಂಡ್ ಬರೋದನ್ನು ವೇಸ್ಟ್ ಅಲ್ಲ.
ಯಾಕ?
ಹ ಇಲ್ಲಿ ನೋಡಿಲ್ಲ, ನನ್ ಕಡೆ ನೋಡಿಲ್ಲ, ಟ್ರಿಪ್ಗೆ ಎದಕ್ ಬರ್ತಾರ? ಹೌದು, ಎಂಜಾಯ್ ಮಾಡಕ್ಕಿಲ್ಲ, ಖುಷಿ ಇಲ್ಲ ಇರಾಕ. ಹಿಂಗದೇ ಇರೋದು ಮನ್ಯಾಗ ಬಿಟ್ಟು ಬಿಟ್ಟು ಬರ್ದ ಸುಖ ನೋಡು. ಏನ ಮಾಮ ಇದ್ದಾನಿಟ್ಟು ಮನ್ಯಾಗ, ಇಲ್ಲಿ ನೋಡಿಲ್ಲ, ಮಾಮ ಮನ್ಯಾಗಿದ್ದ ಮನ್ಯಾಗ ಬಿಟ್ಟು ಬರ್ಬೇಕಿತ್ತು ನೀನು ಸುಮ್ಮ.
ಅವ್ರ ಮಾಮನ್ ತಲೆ ಬಿಟ್ಟು ಬರ್ಬೇಕಿಲ್ಲ.
ಹೌದ, ಹಂಗ ಮಾಡ್ಬೇಕಿತ್ ನೋಡು.
ಹ್ಮ್ ಹೆಂಗಾದ್ರ ಅವ್ರ ಮಾಮ ಇದ್ ಮನ್ಯಾಗ.
ಅಲ್ಲ, ನಮಗೂ ಟ್ರಿಪ್ ಎಂಜಾಯ್ ಮಾಡಕ್ ಬಿಡಲ್ಲ, ತಾವು ಬಿಡೋದಿಲ್ಲ.
ಹ್ಮ್
ಈಗ ಬಸ್ ಬಿಟ್ಟು ನೋಡ್ರಿ ಫ್ರೆಂಡ್ಸ್, ಇದು ಬೆಳಗಾವಿ ಕೆರಿ ನೋಡ್ಲಿ.
ಹೌದಾ?
ಹಾ, ಬೆಳಗಾವಿ ಬಂದ್ ಇಷ್ಟು ವರ್ಷ ಆತ, ಬೆಳಗಾವಿ ಕೆರಿಗ್ ಹೋಗಿಲ್ಲ ನಾವು. ಅಂದ್ರ ದೂರಿಂದ ಹೋಗಿವಿ, ಕೆರಿ ಒಳಗ ಬೋಟಿಂಗ್ ಹೋಗಿಲ್ಲ.
ಹಾ, ಹೌದು.
ಹಾ,
ನೀವ ಇಲ್ಲೇ ಇಟ್ಕೊಂಡೋಗಿಲ್ಲ, ನಾವೇನು
ನಾವೊಮ್ಮೆ ಹೋಗಿನಿ ಹೈಸ್ಕೂಲ್ ಅಡ್ಡಾಡ್ತಿದ್ದಾಗ, ಕನ್ಯಾಕುಮಾರಿಗೆ ಹೋದಾಗ ದೊಡ್ಡ ಬೋಟ್ನಾಗ ಕರ್ಕೊಂಡ್ ಹೋಗಿದ್ರು. ಸಣ್ಣ ಬೋಟ್ನಾಗ ಹೋಗಕ್ ಅಂಜಿಕ್ ಬರ್ತೈತಿ, ಬಿದ್ದ ಗಿದ್ದೇವ ಅಂತ.
ಸಣ್ಣ ಹಂಗಲ್ಲ, ಸಣ್ಣ ಬೋಟ್ ಬಿಟ್ಬಿಟ್ರ
ಒಂದ್ ನಾಲ್ಕ್ ಮಂದಿ ಅಷ್ಟ ಕುಂದಿರ್ತಾರ ಸಣ್ಣ ಬೋಟ್ ಒಳಗ.
ಹ್ಮ್
ದೊಡ್ಡ ಬೋಟ್ ಒಳಗಾದ್ರ ಒಂದ್ ಒಂದು ಹಿಂಡ ಬಿಡ್ತಾರ ಇಷ್ಟ್ ಮಂದಿ ಅಂತ ಹೇಳಿ.
ಹಾ, ಹ್ಮ್.
ಹಂಗಾಗ ದೊಡ್ಡ ಬೋಟ್ನಾಗ ಅಂಜಿಕ್ ಬರಂಗಿಲ್ಲ.
ಹಂಗಲ್ಲ, ದೊಡ್ಡ ಸಣ್ಣ ಬೋಟ್ನಾಗ ಹೋಗಿ ಮುಳುಗ್ಬಿಟ್ರ ಹೂವ
ಹ್ಮ್, ಅದಕ್ಕ ಅಂಜ್ ಹೋಗೇ ಇಲ್ಲ. ಒಂದ್ ಹೋಗ್ಬೇಕನ್ನೋದ್ ಮಾಡೈತಿ, ಯಾವಾಗ ಹೋಗತ್ತನ ಯಾವಾಗ ಆಗತ್ತ ನಾವ್ ಹೋಗುದು. ಸೊ ಈಗೇನಿಲ್ಲ ನೋಡಕಂತಿರಲ್ಲ ಫ್ರೆಂಡ್ಸ್, ಇದು ಬೆಳಗಾವಿಯಲ್ಲಿರೋ ಮಿಲ್ಟ್ರಿ ಮಹಾದೇವ ಟೆಂಪಲ್ ನೋಡ್ರಿ. ಸುಮಾರು ಸಲ ಎಲ್ಲ ಬಂದೀವಿ ಅಂತಂದು ಹೇಳ್ಬೋದು. ಮಕ್ಕಳನ್ನೆಲ್ಲ ಕರ್ಕೊಂಡು ಇಲ್ಲಿ ಟೈಮ್ ಸ್ಪೆಂಡ್ ಮಾಡೀವಿ. ನೀವೆಲ್ಲ ನೋಡಿರ್ಬೋದು ಅಂತ ಅನ್ಕೊತೀನಿ. ಸುಮಾರು ಒಂದು ಒನ್ ಟೈಮ್ನ ಎರಡು ಟೈಮ್ನ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ತಂಗಿಗೂ ತೋರ್ಸಕ್ಕಂತಿದ್ದೆ. ಇದಕ್ಕಿಂತ ಮೊದಲ ತಂಗಿ ಬೆಳಗಾವಿಗೆ ಬಂದಾಗ ಈ ಪ್ಲೇಸ್ಗೆ ಕರ್ಕೊಂಡು ಬಂದಿವಿ ಇಲ್ವೋ ನೆನಪಿಲ್ಲ. ನೋಡಿ ಏನೋ ಅಂತಂದು ಕೇಳಿದೆ ನಮ್ಮ ತಂಗಿನ, ಹ್ಞೂ ನೋಡಿವಿ ಅಂತಂದು ಹೇಳಿದ್ರು, ಬಟ್ ನನಗೆ ನೆನಪಿಲ್ಲ ನೋಡ್ರಿ. ಟ್ರೈನ್ ಹೊಂಟದ ನೋಡಿ ಸುಮಿತ್ರ, ಅಲ್ಲೇ
ಹೌದು.
ಯಾವ ಊರ್ದನ ಅದು?
ಏನವ?
ಈ ಸೈಡ್ ಬಂದ್ರೆ ನೋಡ್ರಿ ಫ್ರೆಂಡ್ಸ್, ಎಷ್ಟು ಹಚ್ಚ ಹಸ್ರು ತುಂಬೈತಿ ಅಂತೇಳಿ. ಈ ಕಡೆ ಜಾಸ್ತಿ ಅಂತಂದ್ರೆ ಭತ್ತನ ಬೆಳೆದಿರ್ತಾರ. ಸೊ ನೋಡ್ತಿರ್ಬೋದು ಭತ್ತ ಬೆಳೆದಾರ. ಎಸ್ ಫ್ರೆಂಡ್ಸ್ ನೋಡ್ರಿ, ಈಗ ಎಲ್ಲಿ ಬಂದಿವಿ ಅಂತಂದ್ರೆ ಟೈಮು ಕರೆಕ್ಟ್ ಒಂದು ಗಂಟೆ ಆಗೈತಿ. ಸೊ ಈಗ ನಾವೆಲ್ಲರೂ ಈಗ ನಂದಗಡಕ್ಕೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. Sangolli Rayanna ಸರ್ಕಲ್ ಹತ್ರ ಅದೀವಿ. ಬರೀ ಈಗ ಇಲ್ಲಿಂದ ನಿಮ್ಮನೆ ಒಳಗೆ ಕರ್ಕೊಂಡು ಹೋಗ್ತೀನಿ, ಹೆಂಗೈತಿ ಏನು ನಂದಗಡ Sangolli Rayanna ಸಮಾಧಿ ಅಂತೇಳಿ ನೋಡಕಂತೇಳಿ ಬಂದೀವಿ. ಸೊ ಇದ ನೋಡ್ರಿ ಫ್ರೆಂಡ್ಸ್ Sangolli Rayanna ಸರ್ಕಲ್. ಸೊ ನೋಡ್ರಿ ಫ್ರೆಂಡ್ಸ್, ಇದು Sangolli Rayanna ಸರ್ಕಲ್ ನಂದಗಡದೊಳಗ. ಅದು ಒಂದು ದ್ವಾರ ಬಾಗ್ಲ. ಮತ್ತ ಇಲ್ಲೇನ್ ಕಾಣಕತ್ತಲ್ಲ, ಇದು ಪೊಲೀಸ್ ಸ್ಟೇಷನ್ ನೋಡ್ರಿ. ನಂದಗಡದೊಳಗ ಪೊಲೀಸ್ ಸ್ಟೇಷನ್ಗನ ಬಸ್ ಸ್ಟಾಪ್ ಆಗ್ತೈತಿ. ಸೊ ಬರೀ ಒಳಗ್ ಹೋಗುಣ ಅಂತ. ನಮ್ ತಂಗಿ ಅಲ್ಲಿ ಬರಾಕತ್ತಾಳ.
Last time Sangolli Rayanna ಸಮಾಧಿ ನೋಡಕ್ ಬಂದಾಗ ಬೈಕ್ ಮ್ಯಾಗ ಬಂದಿದ್ವಿ, ನಾನು, ಅನ್ವಿತಾ, ಹಸ್ಬೆಂಡ್ ಅರ್ವಿನು. ಸೊ ಈ ಸಲ ನೋಡ್ರಿ ಬಸ್ಸಿಗೆ ಬಂದೇವಿ. ಸೊ ನಡ್ಕೊಂತ ಹೊಂಟೇವಿ, ಎಷ್ಟು ದೂರ ಐತೆ ಅನ್ನೋ ಗೊತ್ತಿಲ್ಲ. ನೋಡ್ರಿ ಹಿಂಗೈತಿ. ಸೊ ಇಲ್ಲೇ ಕೇಳ್ಕೊಂತ ಹೊಂಟೀವಿ ನೋಡ್ರಿ, ಭಾಳ ದೂರ ಏನಿಲ್ಲ, ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ನಿಮಿಷದಾಗ ರೀಚ್ ಆಕ್ಕೀವಿ. ಬರ್ರಿ ಹೋಗೋಣಂತ. ಅಲ್ಲೇನು ಟ್ರಕ್ ಏನು ಕಾಣಕತ್ತಲ್ಲ ಫ್ರೆಂಡ್ಸ್, ಸೊ ಅಲ್ಲೇ ಐತೆ ಅಂತ. ಆಲದ ಮರ ಎಲ್ಲ ಇದಾವ ನೋಡ್ರಿ. ಸೊ ಅಲ್ಲೇ ಐತೆ ಅದ್ರ ಕೆಳಗನ. ಸೊ ಬಂದ್ವಿ ನೋಡ್ರಿ ಫ್ರೆಂಡ್ಸ್, ಹೊರಗಡೆಯಿಂದ ಈ ರೀತಿಯಾಗೈತಿ Sangolli rayanna ಸಮಾಧಿ. ಅಯ್ಯ, ನಾವು ಲಾಸ್ಟ್ ಟೈಮ್ ಅಂದಾಗ ಹಿಂಗ ಇದ್ದಿದ್ದಿಲ್ಲ ಶಾಂತ ಸುಮಿತ್ರ, ಒಂದ್ ಸ್ವಲ್ಪ ಇಂಪ್ರೂವ್ ಆಗೈತ್ ನೋಡ್.
ಏನು? ಹ್ಮ್ ಹೌದಾ?
ಹ್ಮ್ ಇವಾಗ ಚಲೋ ಮಾಡ್ಯಾರ ನೋಡು, ಹಿಂದೆಲ್ಲ ಮುಂದೆಲ್ಲ ಎಂಟ್ರೆನ್ಸ್ ದ್ವಾರ ಬಾಗ್ಲ ಎಲ್ಲ ಮಸ್ತ್ ಮಾಡ್ಯಾರ, ಸೂಪರ್ ಆಗೈತಿ ಈ ಸಲ.
ಹ್ಮ್
ವಾವ್,
ಒಳಗ ಹೋಗೋಣ ಬರ್ರಿ.
ಚಲೋ ಮಾಡ್ಯಾರ ನೋಡು.
ಹ್ಮ್
ಅವ್ ಲಾಸ್ಟ್ ಟೈಮ್ ಅಂದಾಗ ಎದುರಿಗೆ ಟಗರಿದ್ದು, ಹಾ ಹಿಂಗ್ ಟಗರ್ ಇಟ್ಟಿದ್ರು ಅಜೆಗೆ ಚೆಕ್ ಎಂಟ್ರೆನ್ಸ್ಗೆ.
ಅಷ್ಟೇ.
ಎಸ್ ಫ್ರೆಂಡ್ಸ್ ನೋಡ್ರಿ, ಇದ ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಸಮಾಧಿ ಪ್ಲೇಸ್. ಸೊ ನೋಡ್ತಿರ್ಬೋದು, ನಾವು ಇದಕ್ಕೂ ಮೊದ್ಲು ಲಾಸ್ಟ್ ಟೈಮ್ ಅನ್ವಿತನ್ ಬರ್ತಡೇಗ್ ಬಂದಿದ್ವಿ. ಒನ್ ಇಯರ್ ಫೋರ್ ಮಂತ್ ಆಗೈತಿ. ಸೊ ಲಾಟ್ ಆಫ್ ಚೇಂಜಸ್ ಆಗೈತೆ ಅಂತ ಹೇಳ್ಬೋದು. ಸೊ ನಾವು ಆ ಟೈಮ್ ಬಂದಾಗ ಇದೆಲ್ಲ ಇರ್ಲಿಲ್ಲ ನೋಡ್ರಿ. ಈಗೇನ ಕೆಂಪ್ ಕಲರ್ ದ್ವಾರ ಬಾಗ್ಲ ಏನ್ ಕಾಣ್ತಲ್ಲ ಫ್ರೆಂಡ್ಸ್, ಕೋಟೆ ಗುಡೆ ತರ. ಸೊ ಇದೆಲ್ಲ ಇರ್ಲಿಲ್ಲ, ಎಂಟ್ರೆನ್ಸ್ಗೆ ಟಗರಿದ್ವು. ಸೊ ನೀವು ನನ್ನ ಬ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡ್ಕೊಂತ ಇರೋರ್ಗ ಗೊತ್ತಿರ್ಬೋದು, ನೋಡಿದ್ರ. ಸೊ ನೋಡಿದ್ರ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಈಗ ಇನ್ನು ಒಳಗೆ ಏನೇನ್ ಚೇಂಜಸ್ ಆಗೈತೆ ಅಂತ ಹೇಳಿ ನೋಡೋಣ ಅಂತ. ಹೊರಗಿಂದ ಮಾತ್ರ ಮಸ್ತ್ ಅಂತ ಐತಂತ ಹೇಳ್ಬೋದು. ಹೆಂಗೈತ್ ಸುಮಿತ್ರ, ಚಂದ ಐತಲ್ಲ?
ಇಲ್ಲ, ಚಂದ ಐತಿ. ಇಲ್ಲೇ ಹೊರಗೆ ನಿಂತೇನೆ, ಇನ್ನ ಒಳಗೆ ಏನೇನ್ ಐತೆ ನೋಡೋಣ ಬರ್ರಿ.
ಹೊರಗ ಎಷ್ಟ್ ಮಸ್ತ್ ಮಾಡ್ಯಾರ ನೋಡು, ಕೋಟೆ ಗೋಡೆ ತರ ಮಾಡ್ಯಾರ, ರೆಡ್ ಕಲರ್. ಸೊ ನೋಡ್ರಿ ಈ ರೀತಿಯಾಗಿ ಐತಿ ಔಟ್ಲುಕ್. ಬ್ಯಾಕ್ ಕ್ಯಾಮ್ರಾ ತೋರ್ಸಕತ್ತೀನಿ. ಹೆಂಗೈತ್ ಸುಮಿತ್ರ, ಚಂದ ಐತಿ? ಬರ್ರಿ ಒಳಗ್ ಹೋಗೋಣ.
ಏನ್ ತಗೊಂಡೋಗ್ತೀರಿ ಅಕ್ಕ?
ಹಣ್ಣು ಕಾಯಿ ತಗೋಣ ಅಂತ ತಗೊಳಕತ್ತೀನಿ.
ಮಮ್ಮಿ
ಫೋಟೋನು ಮಸ್ತ್ ಹಾಕ್ತಾರ ನಾವು.
ಅಮ್ಮಿ ಫೋರ್ಟಿ ರುಪೀಸ್ ಅಷ್ಟ.
ಅತ್ತಾಗಿತ್ತ ಗಾಡಿ ನೋಡ್ಕೊಂಡ್ ನಡ್ರಿ. ನಡಿ ಅನ್ವಿತಾ. ನಾನು ಲಾಸ್ಟ್ ಟೈಮ್ ಅಂದಾಗ ಚಿಕ್ಕ ಚಿಕ್ಕ ಟಗರಿದ್ದಿಲ್ಲ, ಬೇರೆ ಕಡೆ ಬಂದ್ವಿ ಅನ್ಕೊಂಡೆ ನಾನು.
ಇಲ್ಲೆಲ್ಲ ನಾವು ಟಗರ್ ಟಗರ್ ಅಂತಿದ್ಯಲ್ಲ, ಇಲ್ಲೆಲ್ಲ ನಾವು ಟಗರ್ ಟಗರ್ ಅಂತಿದ್ಯಲ್ಲ.
ಹ್ಮ್ ಇಲ್ಲಿ ತಗೊಂಬಂದಿಟ್ಟಾರ ನೋಡ ಅವನ್ನ. ಅದ ಚೇಂಜಸ್ ಮಾಡ್ಯಾರ. ಸೊ ಒಳಗೆ ಎಂಟ್ರಿ ಆದ ಕೂಡಲೇ ಈ ರೀತಿ ಆಗೈತೆ ನೋಡ್ರಿ ಫ್ರೆಂಡ್ಸ್ ವ್ಯೂ. ಸೊ ನೀವು ನೋಡ್ತಿರುವಂಥ ವ್ಯೂವರ್ಸ್ ಯಾರೆಲ್ಲ ಈ ಪ್ಲೇಸ್ಗೆ ವಿಸಿಟ್ ಮಾಡಿರಂತಂದು ಹೇಳ್ರಿ. ಗಂಟೆ ಹೊಡಿಬಾರ್ದಂತ ಗಂಟೆ ಕಟ್ಟಾರಲ್ಲ
ಎಲ್ಲಿ
ಇಲ್ಲಿ ಇಲ್ಲೇ ನೋಡ್ರಿ, ಇಲ್ಲೇ ಒಳಗೆ. ಲಾಸ್ಟ್ ಟೈಮ್ ಅಂದಾಗ ಅಚ್ಚೆ ಕಿಚ್ಚಕ್ಕೆ ಏನು ಹುಲಿ ಸ್ಟ್ಯಾಚು ಇವನು ಇರ್ಲಿಲ್ಲ, ಇವು ಇರ್ಲಿಲ್ಲ.
ಹ್ಮ್ ಏನ್ ಇದ್ದಿದ್ದಿಲ್ಲನ? ಹ್ಮ್
ಸ್ವಲ್ಪ ಚೇಂಜಸ್ ಮಾಡ್ಯಾರ.
ಚಂದ ಮಾಡಿದ್ರು.
ಮತ್ತೆ ಜಡ್ಜ್
ಇವ ತಂಗಿ ಏನಾಗುತ್ತೆ ಯವ್ವ?
ನಾವ್ ಹೊಡಿಲೇನ? ಹ್ಮ್ ಚಿಕ್ಕಮ್ಮ ಒಂದಿಸ್ಕೊಡು. ಆಯ್ತು, ನೀರು ನೀರು ಅದು.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಮೊದಲು ಹಣ್ಣು ಕೈಯೆಲ್ಲ ಮಾಡಕ್ಕಂತೀವಿ. ಭಾಳ ಏನು ರಶ್ ಇಲ್ಲ. ಸೊ ಆರಾಮಾಗಿ ನಾವು ದರ್ಶನ ತಗೋಬೋದು. ಈ ಪುಣ್ಯ ಭೂಮಿಗೆ ಬರಬೇಕು ಅಂತಂದ್ರೂ ಪುಣ್ಯ ಮಾಡಿರಬೇಕು ನೋಡ್ರಿ. ಈಗ ಬರಕಂತಿರೋದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಬಂದಿರೋದಕ್ಕಿಂತ ಇವಾಗಂತೂ ಲಾಟ್ ಆಫ್ ಇಂಪ್ರೂವ್ಮೆಂಟ್ ಮಾಡ್ಯಾರ ಅಂತಂದು ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿ ಮಾಡ್ಯಾರ. ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತೇಳಿ ಅನಿಸ್ತು ನೋಡ್ರಿ. ಲಾಸ್ಟ್ ಟೈಮ್ ಹೆಂಗಿದ್ರು ಈ ಪ್ಲೇಸ್ ವಿಸಿಟ್ ಮಾಡೀನಿ. ತಂಗಿನ ಬೇರೆ ಎಲ್ಲಾದರೂ ಕರ್ಕೊಂಡೋಗೋಣ, ಬೇರೆ ಪ್ಲೇಸ್ ನೋಡ್ಸೋಣ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ತಂಗಿ ನೋಡಿರ್ಲಿಲ್ಲಲ್ಲ, ಕರ್ಕೊಂಡೋಗೋಣ ಆಕಿನೂ ನೋಡಲಿ. ಸಾಕಷ್ಟು ಕೋಟ್ಯಾಂತರ ಜನರದ ಇದೊಂದು ಆಸೆ ಕನಸಾಗಿರುತ್ತೆ ಅಂತಂದು ಹೇಳ್ಬೋದು ಈ ಪುಣ್ಯ ಭೂಮಿನ ನೋಡಕ. ಸೊ ಇಲ್ಲಿ ಜನ ಅಂತೂ ಬಹಳ ಪುಣ್ಯ ಮಾಡ್ಯಾರ ಅಂತಂದು ಹೇಳ್ಬೋದು. Sangolli rayanna ಅವ್ರನ್ನ ಗಲ್ಲಿಗೆ ಏರಿಸ್ಬೇಕಾದ್ರ ಸೊ ಇಲ್ಲೇ ಇದ ಊರಾಗನ ಗಲ್ಲಿಗೆ ಏರಿಸ್ಬೇಕು ಅಂತೇಳಿ ಆಸೆ ಆಗಿತ್ತಂತ ನೋಡ್ರಿ. Sangolli rayanna ಅವರು ಬ್ರಿಟಿಷರ ವಿರುದ್ಧ ಹೋರಾಡೋ ಟೈಮ್ನಾಗ ಈ ನಂದಗಡ ಜನ ಸಾಕಷ್ಟು ಹೆಲ್ಪ್ ಮಾಡ್ಯಾರಂತ. ಸೊ ಹಾಗಾಗಿ Sangolli rayanna ಅವ್ರನ್ನ ಗಲ್ಲಿಗೇರ್ಸೋ ಟೈಮ್ನಾಗ ನನ್ನ ಇಲ್ಲೇ ಇದ ಊರಾಗನ ಗಲ್ಲಿಗೇರಿಸ್ಬೇಕು, ಇದ ಊರಾಗನ ಸಮಾಧಿ ಮಾಡಬೇಕು ಅಂಥೇಳಿ ಕೇಳ್ಕೊಂಡಿದ್ರಂತ ನೋಡ್ರಿ. ಅಗಸಿ ಹೊರಗ ಗಲ್ಲಿಗೇರ್ಸ್ಯಾರಂತ, ಅಗಸಿ ಒಳಗ ಸಮಾಧಿ ಮಾಡ್ಯಾರಂತ. ಇಲ್ಲಿ ಬಂದ್ರೆ ಏನೋ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಬರುತ್ತೆ ನೋಡ್ರಿ. ಏನೋ ಒಂದು ರೀತಿ ಮನಸ್ಸಿಗೆ ಖುಷಿ, ಒಂದು ರೀತಿ ಹುಮ್ಮಸ್ ಅಂತಾರಲ್ಲ, ಸೊ ಆ ರೀತಿ ಬರುತ್ತೆ ಅಂತಂದು ಹೇಳ್ಬೋದು. ಸೊ ಈ ಪುಣ್ಯ ಭೂಮಿನ ನೋಡಿ ತಂಗಿನೂ ಖುಷಿ ಪಟ್ಲು ನೋಡಿ. ನಮ್ಮ ಎರಡನೇ ತಮ್ಮಂದಂತೂ ದೊಡ್ಡ ಆಸೆ ಅಂತಲೇ ಹೇಳ್ಬೋದು. ಇದಕ್ಕೊಂದು ರೀತಿ ಕನಸು, ಇಲ್ಲಿಗೆ ಬರಬೇಕು ನೋಡಬೇಕು ಅಂತೇಳಿ. ಸೊ ಒಂದು ಆಸೆ ಯಾವಾಗ ಈಡೇರುತ್ತೆ ಏನೋ, ಅವಾಗ ಒಟ್ಟು ಟೈಮನ್ನ ಸಿಗವಲ್ದು ಬರಕ. ಅವ ಅಂತೂ Sangolli rayanna ಅವರ ದೊಡ್ಡ ಪರಮ ಭಕ್ತ ಅಂತನ ಹೇಳ್ಬೋದು. ಸೊ ಅಷ್ಟು ಭಕ್ತಿ ಐತೆ ಅವಾಗ, ಬರ್ಬೇಕಕ್ಕ ನೋಡಬೇಕು ಅಂತೇಳಿ ಅಂತಿರ್ತಾನೆ. ಎಂದು ಬರ್ತಾರೆ ಏನೋ ನೋಡೋಣ. ಆ್ಯಂಡ್ ಈಗೇನು ನೋಡಕಂತಿರಲ್ಲ ಫ್ರೆಂಡ್ಸ್, ಇಲ್ಲಿ ಸಂಗೊಳ್ಳಿ ರೈ ರಾಯಣ್ಣ ಅವ್ರನ್ನ ಏನು ಸಮಾಧಿ ಮಾಡಿರಲ್ಲ, ಆಲದ ಮರಕ್ಕೆ ಸಾಕಷ್ಟು ತೆಂಗಿನಕಾಯಿ ಕಟ್ಟ್ಯಾರ ಅಂತಂದು ಹೇಳ್ಬೋದು. ಅದು ಸ್ಪೆಷಲಿ ಕೆಂಪು ಅರ್ಬಿ ಒಳಗನ ತೆಂಗಿನಕಾಯಿ ಇಟ್ಟು ಕಟ್ಟಿರೋ ಅಂಥದ್ದು. ಸೊ ಅವ್ರದ್ದು ಹರಕೆ, ಆಸೆ, ಕೋರಿಕೆಗಳಿರುತ್ತಲ್ಲ, ಸೊ ಅದೆಲ್ಲ ಈಡೇರುತ್ತಂತ. ಸಂಗೊಳ್ಳಿ ರಾಯಣ್ಣ ಅವರ ಆಪ್ತ ಸ್ನೇಹಿತರಾದ ಬಿಚ್ಚುಗತ್ತಿ ಚನ್ನಬಸಪ್ಪ ಅವರು ರಾಯಣ್ಣನ ಗಲ್ಲಿಗೇರಿಸಿದ ನಂತರ, ಸಮಾಧಿ ಮಾಡಿದ ನಂತರ ಅದ ಸಮಾಧಿ ಮ್ಯಾಗ ಆಲದ ಮರದ ಸಸಿನ ನೆಟ್ರಂತ ನೋಡ್ರಿ. ಅದು ಈಗ ಹೆಮ್ಮರವಾಗಿ ಬೆಳೆದೈತಿ. ಸೊ ಈಗೂ ನಾವು ನೋಡ್ಬೋದು. ಸೊ ಈಗ ನೋಡಕಂತಿರಲ್ಲ ಫ್ರೆಂಡ್ಸು, ಇದ ನೋಡ್ರಿ ಬಿಚ್ಚುಗತ್ತಿ ಚನ್ನಬಸಪ್ಪ ಅವರು ಸಮಾಧಿ ಮ್ಯಾಗ ನೆಟ್ಟಿರುವಂತಹ ಆಲದ ಮರ. ಸೊ ಅವರೊಬ್ಬರು ಬ್ರಿಟಿಷರ ಕೈಗೆ ಸಿಗ್ಲಿಲ್ಲ ಅಂತ ನೋಡ್ರಿ ರಾಯಣ್ಣ ಅವ್ರನ್ನ ಗಲ್ಲಿಗೇರ್ಸೋ ಟೈಮ್ನಾಗ. ಸಂಗೊಳ್ಳಿ ರಾಯಣ್ಣ ಅವ್ರ ಜೊತೆಗೆ ಇನ್ನೂ ಆರು ಜನನ ಗಲ್ಲಿಗೇರ್ಸ್ಯಾರಂತ ನೋಡ್ರಿ. ಅದು ಆರು ಜನನು ಸಂಗೊಳ್ಳಿ ರಾಯಣ್ಣವರ ಸಮಾಧಿ ಪಕ್ಕದಲ್ಲೇ ಎಡಕ ಬೆಲ್ ಬಲಕ ಸಮಾಧಿ ಮಾಡ್ಯಾರಂತ. ಸೊ ಅವ್ರ ಸಮಾಧಿ ಕೂಡ ನಾವು ಇಲ್ಲಿ ನೋಡ್ಬೋದು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ವೀರ ಯೋಧ ನೋಡ್ರಿ ನಮ್ಮ ಸಂಗೊಳ್ಳಿ ರಾಯಣ್ಣ ಅವರು. ಒಂದ್ ಕಡೆ ಬೇಜಾರು, ದುಃಖನೂ ಆಗ್ತೈತಿ, ಅದ್ರ ಜೊತೆಗೆ ಅಷ್ಟ ಹೆಮ್ಮೆನೂ ಆಗ್ತೈತಿ. ಇಲ್ಲಿ ಹೆಚ್ಚಾಗಿ ಬರುವಂಥದ್ದು ನಮ್ಮ ಕುರುಬ ಜನಾಂಗದವರ ಹೆಚ್ಚಾಗಿ ಬರ್ತಾರ ನೋಡ್ರಿ. ನಾನು ಕೇಳ್ಪಟ್ಟಿರೋ ಹಂಗ, ನೋಡಿರೋ ಹಂಗ ಅಲ್ಲಿ ಜನ ಎಲ್ಲ ಹಂಗ ಹೇಳ್ತಿದ್ರು.
ಹೆಂಗೈತಿ ಸುಮಿತ್ರ? ಚಂದ ಐತಿ. ಇದ ನೋಡ್ರಿ ಫ್ರೆಂಡ್ಸ್, ಸಂಗೊಳ್ಳಿ ರಾಯಣ್ಣಂದು ಪುಣ್ಯಭೂಮಿ ಅಂತಂದು ಹೇಳ್ತಾರ. ಅಷ್ಟು ಮಾಮ ಇಲ್ಲೊಂದು ಸಂಗೊಳ್ಳಿ ರಾಯಣ್ಣ ಗಲ್ಲಿಗೆ ಹಾಕಿದ್ದು ಪ್ಲೇಸ್ ಐತೆ ಅಂತ ಇಲ್ಲೇ ಒಂದ್ ಕಿಲೋಮೀಟರ್ ಹೋದ್ರ ಅದನ್ನ ನೋಡ್ಕೊಂಡ್ ಬರ್ರಿ ಅಂತಂದ್ ಹೇಳ್ಯಾನ. ಅದನ್ನ ನೋಡ್ಕೊಂಡ್ ಹೋಗೋಣ. ಸುಮಿತ್ರ, ಇಲ್ಲಿ ನಿಂದ್ರಿ, ಇಲ್ಲಿ ಇಲ್ಲಿ ಆಂಜನೇಯ ಐತೇನ ಅಲ್ಲಿ? ಹನುಮಂತ ಐತಿ. ಹಾ, ನೀ ಈಚೆ ಕಡೆ ನಿಂದ್ರ. ಅನ್ವಿತಾ, ಇಲ್ಲಿ ನೋಡ್ಬೇಕು ನೀನು.